ಎಲ್ಲವೋ ಭಂಡನಿಗೆ ಭಂಡನಾದ ಕೌಂಡೀಕನೇ, ದುಷ್ಟ ಮಹಿಷಾಸುರನನ್ನು ಕುಟ್ಟಿ ಕುಟ್ಟಿ ಇಟ್ಟು ಮಾಡಿ ಕಡೆಗೆ ಅವನ ಪಟ್ಟಣಕ್ಕೆ ದೂರಿ ಬಿಟ್ಟನೋ, ಅದನ್ನು ನೀನು ಕೇಳಲಿಲ್ಲವೇನೋ ಭ್ರಷ್ಟ? ಭವಿವೇ ಶಿರವನ್ನು ಕಪ್ಪಳಿಸುತ್ತಿದ್ದನೆ. ಬಾಪು ಬಾಪುರೇ ಚೌಡೇಶ್ವರಿ ಎಂಬ ಪ್ರಚಂಡ ನಾಮವಿದ್ದು ಸಾರ್ಥಕವೇನು ಕರ್ಪೂರ ತೋರಿಸುವೆನು ನಿನ್ನನ್ನು ನಿನ್ನಗೆ ಒಪ್ಪುರ.
ಯಾವ ಬಯಲಾಟದ ಮಾತಮ್ಮ ಇದು?
ರತಿ ಕಲ್ಯಾಣಿಯೊಳಗೆ ಶಾಂಭವಿ ಪಾತ್ರ.
ಅಂಬಾರಿ ರತಿ ಕಲ್ಯಾಣ. ಇನ್ನು ಬೇರೆ ಯಾವ್ದಾದ್ರು ಹೇಳ್ತೀರಾ ಇನ್ನೊಂದು ಮಾತು? ಯಾವ ಬಯಲಾಟ ಮತ್ತು ಈಗ ನೆಕ್ಸ್ಟ್?
ಇದು ಶಶಿರೇಖಾ ಪರಿಣಯ ಸರ್,
ಶಶಿರೇಖ ಭರಣಿ
ಶಶಿರೇಖಾ ಪರಿಣಯ. ಹ್ಞೂ, ಹಾಂ
ಮಾಯ ಬಜಾರ್ ಅಂತಾರಲ್ಲ,
ಮಾಯಾ ಬಜಾರ್.
ಹಾಂ ಹಾಂ ಯಾವ ಪಾತ್ರದ್ದು ಹೇಳ್ರ.
ಸುಭದ್ರ ಪಾತ್ರ. ಎಳೆಯ ಬೇಡೋ ಕೈಯ ಬಿಡೋ ಬಲರಾಮ ನಿನ್ನ ರಮನೆ ಬಿಟ್ಟೋಗುವೆನೋ ಅಗ್ರಜ. ಆ ಆ ಕನಸಿನೊಳಗೆ ತವರ ಮನೆಯ ನೆನಸದಂತೆ ಮಾಡಿದೆಯ. ಆ ಆ ವಿನಯವಿಲ್ಲದೆ ತಂಗಿಯಳನ, ವಿನಯವಿಲ್ಲದೆ ತಂಗಿಯಳನ ಎಳೆಯುವಂತ ಕಲುಷಾತ್ಮರನ ಕಾಣೆ. ಎಳೆಯಬೇಡೋ ಬಲರಾಮ ನಿನ್ನರಮನೆ ಬಿಟ್ಟೋಗುವೆನೋ ಅಗ್ರಜ. ಆ ದೆಸೆಯೂ ತಪ್ಪಿ ನಿನ್ನ ಮನೆಯೋ ವಸತಿ ಮಾಡಿಕೊಂಡದಕ್ಕೆ ಆ ಧ್ವನಿ ಚೆನ್ನಾಗಿಲ್ಲ.
ಏಯ್ ಅತ್ತೆ, ಈ ವಯಸ್ಸಿಗೆ ಹಿಂಗ ಆಡ್ತಾ ಇದ್ದೀರಿ, ಇನ್ನು ಆ ವಯಸ್ಸಿಗೆ ನೋಡೋ ಸ್ಟೇಜ್ ಮೈಕ್ಗಳು ಯಾವ ನಿಂದಿರ್ತಿದ್ದಿಲ್ಲೇನೋ,
ಮುನ್ನೂರ ಆರು ಆಡ್ತಾರೆ ಇವಾಗ ಬಿಟ್ರೆ ಮುನ್ನೂರ ಆರು ಆಡ್ತಾರೆ ಈಗ.
ಹೌದಲ್ವಾ?
ಒಂದು ಮ್ಯಾಲೆ ಒಂದುವರೆಗೆ ಅಂತಿದ್ಲ ಅಮ್ಮ.
ಅದೇ ಹೇಳ್ತೀನಲ್ಲ, ಈ ವಯಸ್ಸಿಗೆ ಹಿಂಗೈತೆ, ಎಂಬತ್ತು ವರ್ಷಕ್ಕೆ.
ಹೌದು, ಈ ಹಾಡು ಅಂತವ್ರು ಯಾರಿಲ್ಲ ಈಗ. ಈ ಹಾಡು ಅಂತ ಡಬ್ಬಿಂಗ್ ಡಬ್ಬಿಂಗ್ ಹಾಡು ಆಡ್ತಾರ ಈ ಹಾಡು.